ಈ ತಿಂಗಳ 15ರಂದು ಬುಧ ಮತ್ತು ಶುಕ್ರ ಗ್ರಹಗಳು ತಮ್ಮ ಸಂಚಾರವನ್ನು ವಿಭಿನ್ನ ರಾಶಿಗಳಿಗೆ ಬದಲಾಯಿಸಿವೆ. ಬುಧ ಮತ್ತು ಶುಕ್ರ ಒಂದೇ ದಿನದಲ್ಲಿ ಆದರೆ ವಿಭಿನ್ನ ಸಮಯಗಳಲ್ಲಿ ತಮ್ಮ ಸಂಚಾರವನ್ನು ಬದಲಾಯಿಸುತ್ತಿದ್ದಾರೆ. ಅದರ ನಂತರ ಗ್ರಹಗಳು ಒಂದು ರಾಶಿಯಿಂದ ಇನ್ನೊಂದು ರಾಶಿಗೆ ಪ್ರಯಾಣಿಸುತ್ತವೆ. ಆದಾಗ್ಯೂ, ಈ ಗ್ರಹಗಳ ಸ್ಥಾನಗಳು ನಮ್ಮ ಜೀವನದ ಮೇಲೆ ವಿಭಿನ್ನ ಪರಿಣಾಮಗಳನ್ನು ಬೀರುತ್ತವೆ. ಇಂದು ಕೆಲವು ವಾರಗಳವರೆಗೆ ನಮ್ಮ ಜೀವನದ ಮೇಲೆ ಪರಿಣಾಮ ಬೀರುವ ದೊಡ್ಡ ಜ್ಯೋತಿಷ್ಯ ಬದಲಾವಣೆಯ ಬಗ್ಗೆ ಮಾತನಾಡೋಣ. ನಮ್ಮ ಪ್ರೀತಿ, ಹಣ, ಸಂತೋಷ ಮತ್ತು ನಮ್ಮ ಬುದ್ಧಿವಂತಿಕೆ, ಮಾತು ಮತ್ತು ವ್ಯವಹಾರಕ್ಕೆ ಕಾರಣವಾದ ಬುಧ ಮತ್ತು ಶುಕ್ರ ಒಂದೇ ದಿನ ತಮ್ಮ ಸ್ಥಾನಗಳನ್ನು ಬದಲಾಯಿಸುತ್ತಿದ್ದಾರೆ. ಸೆಪ್ಟೆಂಬರ್ 15ರಂದು ನಿಖರವಾಗಿ ಮಧ್ಯರಾತ್ರಿ 12 ಗಂಟೆಗೆ ಪ್ರೀತಿ ಮತ್ತು ಸೌಂದರ್ಯದ ಅಧಿಪತಿ ಶುಕ್ರನು ಚಂದ್ರನ ಮನೆಯಾದ ಕರ್ಕ ರಾಶಿಯನ್ನು ಬಿಟ್ಟು ಸೂರ್ಯನ ಮನೆಯಾದ ಸಿಂಹ ರಾಶಿಯನ್ನು ಪ್ರವೇಶಿಸುತ್ತಿದ್ದಾನೆ. ಅದು ರಾಣಿ ರಾಜನ ಕೋಟೆಯನ್ನು ಪ್ರವೇಶಿಸುತ್ತಿದ್ದಾಳೆ. ನಂತರ ಅದೇ ದಿನ ಬೆಳಿಗ್ಗೆ 10:58ಕ್ಕೆ ಬುದ್ಧಿವಂತಿಕೆಯ ಅಧಿಪತಿ ಬುಧನು ಸಿಂಹ ರಾಶಿಯನ್ನು ಬಿಟ್ಟು ತನ್ನ ಸ್ವಂತ ಮನೆಯಾದ ಕನ್ಯಾ ರಾಶಿಯನ್ನು ಪ್ರವೇಶಿಸುತ್ತಿದ್ದಾನೆ. ಅದು ಅವನ ಅತ್ಯುನ್ನತ ಸ್ಥಾನ. ಒಬ್ಬ ರಾಜನು ತನ್ನ ಸಿಂಹಾಸನದ ಮೇಲೆ ಕುಳಿತಾಗ ಎಷ್ಟು ಹೆಚ್ಚು. ಬುಧನು ಕನ್ಯಾ ರಾಶಿಯಲ್ಲಿ ಎಷ್ಟು ಬಲಶಾಲಿಯೋ ಅಷ್ಟೇ ಬಲಶಾಲಿ. ಒಂದು ಗ್ರಹವು ರಾಜಸಕ್ಷೇತ್ರಕ್ಕೆ ಪ್ರವೇಶಿಸುವುದರಿಂದ ಮತ್ತು ಇನ್ನೊಂದು ಗ್ರಹವು ಒಂದೇ ದಿನ ಪರಿಪೂರ್ಣ ಜ್ಞಾನ ಕ್ಷೇತ್ರಕ್ಕೆ ಪ್ರವೇಶಿಸುವುದರಿಂದ ನಮ್ಮ ಜೀವನದಲ್ಲಿ ಏನೆಲ್ಲ ಬದಲಾವಣೆಗಳು ಉಂಟಾಗುತ್ತವೆ, ನಮ್ಮ ಪ್ರೇಮಕತೆಗಳು ಹೇಗೆ ಬದಲಾಗಲಿವೆ, ನಮ್ಮ ಮೆದುಳು ಎಷ್ಟು ವೇಗವಾಗಿ ಕೆಲಸ ಮಾಡಲಿದೆ ಮತ್ತು ವಿಶೇಷವಾಗಿ ಯಾವ ಮುನ್ನೆಚ್ಚರಿಕೆಗಳನ್ನು ತೆಗೆದುಕೊಳ್ಳಬೇಕು ಎಂಬುದನ್ನು ಇಂದು ವಿವರವಾಗಿ ತಿಳಿದುಕೊಳ್ಳೋಣ. ಈ ಬದಲಾವಣೆಯು ಯಾವ ರಾಶಿಚಕ್ರ ಚಿಹ್ನೆಗಳಿಗೆ ಅದೃಷ್ಟವನ್ನು ತರುತ್ತದೆ ಮತ್ತು ಯಾರು ಸ್ವಲ್ಪ ಜಾಗರೂಕರಾಗಿರಬೇಕು ಎಂಬುದನ್ನು ಸಹ ನೋಡೋಣ. ಆದ್ದರಿಂದ ಈ ವಿಡಿಯೋವನ್ನು ಕೊನೆಯವರೆಗೂ ವೀಕ್ಷಿಸಲು ಮರೆಯದಿರಿ, ಆಗ ನಾವು ಹೇಳುತ್ತಿರುವ ಎಲ್ಲವೂ ನಿಮಗೆ ಸ್ಪಷ್ಟವಾಗಿ ಅರ್ಥವಾಗುತ್ತದೆ. ಫ್ರೆಂಡ್ಸ್, ಮೊದಲು ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ ಮತ್ತು ಹೈಪ್ ಮಾಡಿ, ನಿಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ. ಅಲ್ಲದೆ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಜೈ ಶ್ರೀರಾಮ್ ಎಂದು ಕಾಮೆಂಟ್ ಮಾಡಿ. ಜ್ಯೋತಿಷ್ಯದಲ್ಲಿ ಶುಕ್ರನನ್ನು ಶುಭ ಗ್ರಹ ಎಂದು ಕರೆಯಲಾಗುತ್ತದೆ. ನಮ್ಮ ಜೀವನದಲ್ಲಿ ನಾವು ಬಯಸುವ ಪ್ರತಿಯೊಂದು ಭೌತಿಕ ಆನಂದ, ಪ್ರೀತಿ, ಸೌಂದರ್ಯ, ಕನಸುಗಳು, ಸಂಗೀತ, ಐಷಾರಾಮಿ, ಹಣ, ಮದುವೆ, ಸಂತೋಷ ಇತ್ಯಾದಿಗಳಿಗೆ ಇದು ಕಾರಣವಾಗಿದೆ. ಇಲ್ಲಿಯವರೆಗೆ ಶುಕ್ರನು ಕರ್ಕಾಟಕ ರಾಶಿಯಲ್ಲಿದ್ದಾನೆ. ಕರ್ಕಾಟಕವು ಚಂದ್ರನ ಚಿಹ್ನೆಯಾಗಿದ್ದು ಇದು ತಾಯಿಯ ಪ್ರೀತಿ, ಮನೆ, ಕುಟುಂಬ ಭದ್ರತೆ ಮತ್ತು ಕೋಮಲ ಭಾವನೆಗಳನ್ನು ಪ್ರತಿನಿಧಿಸುತ್ತದೆ. ಆದ್ದರಿಂದ ಕರ್ಕಾಟಕದಲ್ಲಿರುವವರು ಶುಕ್ರನು ನಮ್ಮ ಪ್ರೀತಿಯನ್ನು ತುಂಬಾ ಸೌಮ್ಯಗೊಳಿಸಿದ್ದಾನೆ ಮತ್ತು ಮನೆಯಲ್ಲಿ ಸಂತೋಷದಿಂದ ಸಮಯ ಕಳೆಯುವುದನ್ನು ಆದ್ಯತೆಯನ್ನಾಗಿ ಮಾಡಿದ್ದಾನೆ. ಆದರೆ ಈಗ ಕತೆ ಬದಲಾಗಲಿದೆ. ಆ ಸೌಮ್ಯ ಶುಕ್ರನು ಈಗ ರಾಜ್ಯದ ಉರಿಯುತ್ತಿರುವ ಚಿಹ್ನೆಯ ಸಂಕೇತವಾದ ಸಿಂಹ ರಾಶಿಯನ್ನು ಪ್ರವೇಶಿಸುತ್ತಿದ್ದಾನೆ. ಸಿಂಹ ಎಂದರೆ ಕಾಡಿನ ರಾಜ.
ಸಿಂಹ ಎಂದರೆ ಶಕ್ತಿ, ಖ್ಯಾತಿ, ನಾಟಕ, ಆತ್ಮವಿಶ್ವಾಸ, ಎಲ್ಲರ ಗಮನವನ್ನು ಸೆಳೆಯುತ್ತಿದೆ. ಈಗ ಪ್ರೀತಿಯ ಕಾರಣವಾದ ಶುಕ್ರನು ಈ ರಾಜಮನೆತನದ ಆಸ್ಥಾನಕ್ಕೆ ಬರುತ್ತಿದ್ದಾನೆ. ಇದರಿಂದ ಏನಾಗುತ್ತದೆ? ಪ್ರೀತಿ ಇನ್ನು ಮುಂದೆ ಮನಸ್ಸಿನಲ್ಲಿ ಅಡಗಿರುವುದಿಲ್ಲ, ಆದರೆ ಹೊರಬರುತ್ತದೆ. ಅದು ಒಂದು ಪ್ರದರ್ಶನ, ಆಚರಣೆಯಾಗುತ್ತದೆ. ಜನರು ತಮ್ಮ ಪ್ರೀತಿಯನ್ನು, ಅವರು ತಮ್ಮ ಸಂಗಾತಿಯನ್ನು ಜಗತ್ತಿಗೆ ಪ್ರದರ್ಶಿಸಲು ಬಯಸುತ್ತಾರೆ. ದುಬಾರಿ ಉಡುಗೊರೆಗಳನ್ನು ನೀಡುವುದು, ಭವ್ಯ ಪಾರ್ಟಿಗಳನ್ನು ಆಯೋಜಿಸುವುದು ಮತ್ತು ಅವರ ಸಂಬಂಧ ಎಷ್ಟು ಉತ್ತಮವಾಗಿದೆ ಎಂಬುದನ್ನು ತೋರಿಸುವುದರಿಂದ ಹೆಚ್ಚಾಗುತ್ತದೆ. ಫ್ಯಾಷನ್, ಪ್ರಣಯ ಮತ್ತು ನಾಟಕ ಎಲ್ಲವೂ ಪ್ರೀತಿಯಲ್ಲಿ ಹೆಚ್ಚಾಗುತ್ತದೆ. ಕಲಾವಿದರು, ನಟರು ಮತ್ತು ಮನರಂಜನಾ ಉದ್ಯಮದಲ್ಲಿರುವವರಿಗೆ ಇದು ಅದ್ಭುತ ಸಮಯ. ಅವರ ಸೃಜನಶೀಲತೆ ಹೆಚ್ಚಾಗುತ್ತದೆ ಮತ್ತು ಅವರು ಮನ್ನಣೆ ಮತ್ತು ಮೆಚ್ಚುಗೆಯನ್ನು ಪಡೆಯುತ್ತಾರೆ. ಎಲ್ಲರಿಗೂ ಹೆಚ್ಚಿನ ಆತ್ಮವಿಶ್ವಾಸವಿರುತ್ತದೆ. ಆದಾಗ್ಯೂ ಇದಕ್ಕೆ ಒಂದು ಅನಾನುಕೂಲವೂ ಇದೆ, ಏಕೆಂದರೆ ಸಿಂಹರಾಶಿಯವರು ಹೆಮ್ಮೆಯ ಸಂಕೇತವೂ ಆಗಿದ್ದಾರೆ. ಆದ್ದರಿಂದ ಪ್ರೀತಿಯಲ್ಲಿ ಅಹಂಕಾರ ಮತ್ತು ಶ್ರೇಷ್ಠ ಎಂಬ ಭಾವನೆಯ ಸಾಧ್ಯತೆ ಇರುತ್ತದೆ. ಅವರು ತಮ್ಮ ಸಂಗಾತಿಯಿಂದ ಮೆಚ್ಚುಗೆ ಮತ್ತು ಮನ್ನಣೆಯನ್ನು ಬಯಸುತ್ತಾರೆ. ಅವರು ಅದನ್ನು ಪಡೆದಾಗ ಘರ್ಷಣೆಗಳು ಉಂಟಾಗಬಹುದು. ತಮ್ಮ ಸ್ಥಾನಮಾನವನ್ನು ತೋರಿಸಲು ಅಗತ್ಯಕ್ಕಿಂತ ಹೆಚ್ಚು ಖರ್ಚು ಮಾಡುವ ಅಪಾಯವಿದೆ. ಈಗ ಕನ್ಯಾರಾಶಿಯಲ್ಲಿ ಬುಧನ ಎರಡನೇ ಸಂಚಾರದ ಬಗ್ಗೆ ಮಾತನಾಡೋಣ. ಬುಧ ಗ್ರಹಗಳ ರಾಜ್ಕುಮಾರ. ಅವನು ನಮ್ಮ ಬುದ್ಧಿವಂತಿಕೆ, ಬುದ್ಧಿಶಕ್ತಿ, ಮಾತು, ಸಂವಹನ, ತರ್ಕ, ವಿಶ್ಲೇಷಣೆ, ವ್ಯವಹಾರ ಮತ್ತು ಲೆಕ್ಕಾಚಾರಗಳ ಅಧಿಪತಿ. ಬುಧವು ನಮ್ಮ ಮೆದುಳು ಎಷ್ಟು ವೇಗವಾಗಿ ಕೆಲಸ ಮಾಡುತ್ತದೆ ಮತ್ತು ನಾವು ಎಷ್ಟು ಬುದ್ಧಿವಂತವಾಗಿ ಮಾತನಾಡುತ್ತೇವೆ ಎಂಬುದನ್ನು ನಿರ್ಧರಿಸುತ್ತದೆ. ಇಲ್ಲಿಯವರೆಗೆ ಬುಧ ಸಿಂಹ ರಾಶಿಯಲ್ಲಿದ್ದಾನೆ. ಅಲ್ಲಿ ಆಲೋಚನೆಗಳು ದೊಡ್ಡದಾಗಿದೆ, ಆದರೆ ಅವು ವಿವರಗಳಿಗೆ ಹೋಗುವುದಿಲ್ಲ. ಮಾತುಗಳು ದಪ್ಪವಾಗಿದ್ದರೂ ಕೆಲವೊಮ್ಮೆ ಅವು ವಾಸ್ತವದಿಂದ ದೂರವಿರುತ್ತವೆ. ಆದರೆ ಈಗ ಬುಧ ಸಿಂಹವನ್ನು ಬಿಟ್ಟು ಕನ್ಯಾರಾಶಿಯನ್ನು ಪ್ರವೇಶಿಸುತ್ತಿದ್ದಾನೆ. ಇದು ಜ್ಯೋತಿಷ್ಯದಲ್ಲಿ ಬಹಳ ಶಕ್ತಿಶಾಲಿ ಘಟನೆಯಾಗಿದೆ. ಏಕೆಂದರೆ ಕನ್ಯಾ ರಾಶಿಯು ಬುಧನ ಸ್ವಂತ ಮನೆ ಮಾತ್ರವಲ್ಲದೆ ಅವನ ಶಕ್ತಿಯ ಅತ್ಯುನ್ನತ ಬಿಂದುವೂ ಆಗಿದೆ. ಕನ್ಯಾ ರಾಶಿಯು ವಿವರಗಳು, ಪರಿಪೂರ್ಣತೆ, ವಿಶ್ಲೇಷಣೆ, ಯೋಜನೆ, ಆರೋಗ್ಯ, ಶುಚಿತ್ವದ ಬಗ್ಗೆ. ಇದು ಭೂಮಿಯ ರಾಶಿ, ಅಂದರೆ ಗಾಳಿಯಲ್ಲಿ ಗೋಪುರಗಳನ್ನು ನಿರ್ಮಿಸದೆಯೇ ಅದು ಆಲೋಚನೆಗಳನ್ನು ನಿಜವಾಗಿಸುತ್ತದೆ. ಆದ್ದರಿಂದ ಬುಧವು ತನ್ನ ಅತ್ಯುನ್ನತ ಬಿಂದುವನ್ನು ಪ್ರವೇಶಿಸಿದಾಗ ನಮ್ಮ ಮನಸ್ಸು ಇದ್ದಕ್ಕಿದ್ದಂತೆ ಸೂಪರ್ ಆಗಿರುತ್ತದೆ. ಅವರು ಕಂಪ್ಯೂಟರ್ನಂತೆ ಕೆಲಸ ಮಾಡಲು ಪ್ರಾರಂಭಿಸುತ್ತಾರೆ. ನಮ್ಮ ಆಲೋಚನಾ ಶಕ್ತಿ, ತರ್ಕ ಮತ್ತು ವಿಶ್ಲೇಷಣಾತ್ಮಕ ಶಕ್ತಿ ಅಗಾಧವಾಗಿ ಹೆಚ್ಚಾಗುತ್ತದೆ. ಯಾವುದೇ ಸಮಸ್ಯೆಗೆ ಸುಲಭವಾಗಿ ಅರ್ಥಮಾಡಿಕೊಳ್ಳಲು ನಾವು ಪರಿಪೂರ್ಣ ಪರಿಹಾರವನ್ನು ಕಂಡುಕೊಳ್ಳುತ್ತೇವೆ. ವಿದ್ಯಾರ್ಥಿಗಳು, ಲೆಕ್ಕಪರಿಶೋಧಕರು, ಎಂಜಿನಿಯರ್ಗಳು, ವೈದ್ಯರು, ಬರಹಗಾರರು ಮತ್ತು ಉದ್ಯಮಿಗಳಿಗೆ ಇದು ಒಂದು ವರದಾನವಾಗಿದೆ. ನಮ್ಮ ಸಂವಹನವು ತುಂಬಾ ಸ್ಪಷ್ಟ ಮತ್ತು ಪ್ರಾಯೋಗಿಕವಾಗಿರುತ್ತದೆ. ಅನಗತ್ಯ ಪದಗಳಿಲ್ಲದೆ ನಾವು ನೇರವಾಗಿ ಮಾತನಾಡುತ್ತೇವೆ. ಆರ್ಥಿಕ ಯೋಜನೆಗಳನ್ನು ರೂಪಿಸಲು ಮತ್ತು ಆರೋಗ್ಯ ಮತ್ತು ಆಹಾರದ ಬಗ್ಗೆ ಗಮನಹರಿಸಲು ಇದು ಸರಿಯಾದ ಸಮಯ. ಆದಾಗ್ಯೂ ಇದರಲ್ಲಿಯೂ ಒಂದು ಸಣ್ಣ ಸಮಸ್ಯೆ ಇದೆ.
ಪರಿಪೂರ್ಣತೆಗಾಗಿ. ಅತಿಯಾದ ಹಂಬಲದಿಂದಾಗಿ ನಾವು ಸಣ್ಣ ತಪ್ಪುಗಳನ್ನು ಸಹ ಭೂತಗನ್ನಡಿಯಲ್ಲಿ ನೋಡುತ್ತೇವೆ. ನಾವು ನಮ್ಮನ್ನು ಮತ್ತು ಇತರರನ್ನು ತುಂಬಾ ಟೀಕಿಸುತ್ತೇವೆ. ಅತಿಯಾಗಿ ಯೋಚಿಸುವ ಮತ್ತು ಆತಂಕಪಡುವ ಸಾಧ್ಯತೆಯಿದೆ. ಆದಾಗ್ಯೂ, ಈ ಎರಡು ಗ್ರಹಗಳ ಬದಲಾವಣೆಯಿಂದಾಗಿ ಯಾವ ರಾಶಿಚಕ್ರ ಚಿಹ್ನೆಗಳು ಒಳ್ಳೆಯದು ಮತ್ತು ಯಾವ ರಾಶಿಚಕ್ರ ಚಿಹ್ನೆಗಳು ಕೆಟ್ಟದಾಗಿರುತ್ತವೆ ಎಂಬುದನ್ನು ಕಂಡುಹಿಡಿಯೋಣ. ಮೊದಲನೆಯದಾಗಿ ಮೇಷ. ಶುಕ್ರ ಈ ರಾಶಿಚಕ್ರ ಚಿಹ್ನೆಗೆ ಐದನೇ ಮನೆಗೆ ಬರುತ್ತಿದ್ದಾನೆ ಮತ್ತು ಬುಧ ಆರನೇ ಮನೆಗೆ ಬರುತ್ತಿದ್ದಾನೆ. ಐದನೇ ಮನೆಯಲ್ಲಿ ಪ್ರೀತಿ, ಮಕ್ಕಳ ಸೃಜನಶೀಲತೆಗೆ ಸಂಬಂಧಿಸಿದೆ. ಶುಕ್ರನು ಮನೆಗೆ ಬರುವುದರೊಂದಿಗೆ ನಿಮ್ಮ ಪ್ರೇಮ ಜೀವನವು ತುಂಬಾ ರೋಮಾಂಚಕಾರಿ ಮತ್ತು ಹಬ್ಬದಾಯಕವಾಗುತ್ತದೆ. ಹೊಸ ಪ್ರೀತಿ ಮೊಳಕೆಯೊಡೆಯುವ ಅವಕಾಶವಿದೆ. ನಿಮ್ಮ ಸೃಜನಶೀಲತೆ ಹೊರಬರುತ್ತದೆ. ಅದೇ ಸಮಯದಲ್ಲಿ ಬುಧವು ನಿಮ್ಮ ಆರನೇ ಮನೆಗೆ ಪ್ರವೇಶಿಸುತ್ತಿದೆ. ಬುಧ ಅಲ್ಲಿ ಉನ್ನತ ಸ್ಥಾನದಲ್ಲಿರುವುದರಿಂದ ನೀವು ನಿಮ್ಮ ಬುದ್ಧಿವಂತಿಕೆಯಿಂದ ನಿಮ್ಮ ಶತ್ರುಗಳು ಮತ್ತು ಸ್ಪರ್ಧಿಗಳನ್ನು ಸುಲಭವಾಗಿ ಸೋಲಿಸುವಿರಿ. ಕೆಲಸದಲ್ಲಿ ಸಮಸ್ಯೆಗಳಿಗೆ ನಿಖರವಾದ ಪರಿಹಾರಗಳನ್ನು ನೀವು ಕಂಡುಕೊಳ್ಳುವಿರಿ. ನಿಮ್ಮ ಕಾರ್ಯಕ್ಷಮತೆ ಸುಧಾರಿಸುತ್ತದೆ. ಪ್ರೀತಿಯಲ್ಲಿ ಸಂತೋಷ ಮತ್ತು ಕೆಲಸದಲ್ಲಿ ಯಶಸ್ಸು. ಇದು ನಿಮಗೆ ಒಳ್ಳೆಯ ಸಮಯ. ಶಿವರಾಶಿ ನಿಮ್ಮ ರಾಶಿಚಕ್ರದ ಅಧಿಪತಿ ಶುಕ್ರ ನಿಮ್ಮ ನಾಲ್ಕನೇ ಮನೆಗೆ ಅಂದರೆ ಸಂತೋಷದ ಸ್ಥಳಕ್ಕೆ ಪ್ರವೇಶಿಸುತ್ತಿದ್ದಾನೆ. ಬುಧನು ನಿಮ್ಮ ಐದನೇ ಮನೆಗೆ ಪ್ರವೇಶಿಸುತ್ತಿದ್ದಾನೆ. ಶುಕ್ರನು ನಾಲ್ಕನೇ ಮನೆಯಲ್ಲಿದ್ದರೆ ಅದು ನಿಮ್ಮ ಮನೆಯಲ್ಲಿ ಸಂತೋಷದ ವಾತಾವರಣವನ್ನು ಸೃಷ್ಟಿಸುತ್ತದೆ. ಇದು ಸ್ಥಾಪನೆಯಾಗುತ್ತದೆ. ಮನೆಯನ್ನು ಸುಂದರವಾಗಿ ಅಲಂಕರಿಸಲಾಗುತ್ತದೆ. ಹೊಸ ವಾಹನ ಅಥವಾ ಐಷಾರಾಮಿ ವಸ್ತುಗಳನ್ನು ಖರೀದಿಸಲಾಗುತ್ತದೆ. ತಾಯಿಯೊಂದಿಗಿನ ಸಂಬಂಧಗಳು ಸುಧಾರಿಸುತ್ತವೆ. ಮತ್ತು ಬುಧವು ನಿಮ್ಮ ಐದನೇ ಮನೆಯಲ್ಲಿ ಉತ್ತುಂಗದಲ್ಲಿರುವುದರಿಂದ ನಿಮ್ಮ ಬುದ್ಧಿವಂತಿಕೆಯು ಅದ್ಭುತವಾಗಿ ಕೆಲಸ ಮಾಡುತ್ತದೆ. ಇದು ವಿದ್ಯಾರ್ಥಿಗಳಿಗೆ ವಿಶೇಷವಾಗಿ ಒಳ್ಳೆಯದು. ಷೇರು ಮಾರುಕಟ್ಟೆಯಂತಹ ವಿಷಯಗಳಲ್ಲಿ ನಿಮ್ಮ ವಿಶ್ಲೇಷಣೆ ನಿಖರವಾಗಿರುತ್ತದೆ. ನಿಮ್ಮ ಮಕ್ಕಳು ತಮ್ಮ ಅಧ್ಯಯನದಲ್ಲಿ ಶ್ರೇಷ್ಠರಾಗುತ್ತಾರೆ. ಮನೆಯಲ್ಲಿ ಸಂತೋಷ ಮತ್ತು ಬೌದ್ಧಿಕ ಬೆಳವಣಿಗೆ. ಇದು ನಿಮಗೆ ತುಂಬಾ ಅನುಕೂಲಕರ ಅವಧಿ. ಮಿಥುನ ರಾಶಿಯ ಅಧಿಪತಿ ಬುಧನು ನಿಮ್ಮ ನಾಲ್ಕನೇ ಮನೆಯಲ್ಲಿ ಉತ್ತುಂಗಕ್ಕೇರುತ್ತಾನೆ. ಶುಕ್ರನು ನಿಮ್ಮ ಮೂರನೇ ಮನೆಗೆ ಪ್ರವೇಶಿಸುತ್ತಾನೆ. ನಿಮ್ಮ ಅಧಿಪತಿ ಕೇಂದ್ರ ಸ್ಥಾನದಲ್ಲಿ ಉತ್ತುಂಗಕ್ಕೇರಿರುವುದರಿಂದ ಭದ್ರ ಮಹಾಪುರುಷ ಯೋಗ ಎಂಬ ಮಹಾನ್ ರಾಜಯೋಗ ದೊರೆಯುತ್ತದೆ. ಇದರಿಂದಾಗಿ ನಿಮ್ಮ ಬುದ್ಧಿವಂತಿಕೆ ಮತ್ತು ಸಂವಹನ ಕೌಶಲ್ಯವು ಉತ್ತುಂಗಕ್ಕೇರುತ್ತದೆ. ಆಸ್ತಿ ಸಂಬಂಧಿತ ವಿಷಯಗಳಿಗೆ ಸಂಬಂಧಿಸಿದಂತೆ ನೀವು ಬಹಳ ಬುದ್ಧಿವಂತ ನಿರ್ಧಾರಗಳನ್ನು ತೆಗೆದುಕೊಳ್ಳುತ್ತೀರಿ. ಹೊಸ ಮನೆ ಅಥವಾ ವಾಹನವನ್ನು ಖರೀದಿಸುವ ಯೋಗವಿದೆ. ಮತ್ತು ಶುಕ್ರ ಮೂರನೇ ಮನೆಯಲ್ಲಿರುವುದರಿಂದ ನಿಮ್ಮ ಮಾತುಗಳು ತುಂಬಾ ಪ್ರೀತಿಯಿಂದ ಮತ್ತು ಆಕರ್ಷಕವಾಗಿರುತ್ತವೆ. ನಿಮ್ಮ ಬರಹಗಳು ಸಂವಹನದ ಮೂಲಕ ಎಲ್ಲರನ್ನೂ ಮೆಚ್ಚಿಸುತ್ತವೆ. ನೀವು ಸಣ್ಣ ಪ್ರವಾಸಗಳನ್ನು ಆನಂದಿಸುವಿರಿ. ಇದು ನಿಮಗೆ ರಾಜಯೋಗದ ಸಮಯ. ಕರ್ಕಾಟಕ ಇಲ್ಲಿಯವರೆಗೆ ನಿಮ್ಮ ರಾಶಿಚಕ್ರ ಚಿಹ್ನೆಯಲ್ಲಿರುವ ಶುಕ್ರನು ಈಗ ನಿಮ್ಮ ಎರಡನೇ ಮನೆಗೆ ಅಂದರೆ ಹಣದ ಮನೆಗೆ ಚಲಿಸುತ್ತಿದ್ದಾನೆ. ಬುಧನು ನಿಮ್ಮ ಮೂರನೇ ಮನೆಗೆ ಚಲಿಸುತ್ತಿದ್ದಾನೆ. ಶುಕ್ರನು ಹಣದ ಮನೆಗೆ ಚಲಿಸುತ್ತಿದ್ದಂತೆ ನಿಮ್ಮ ಆರ್ಥಿಕ ಪರಿಸ್ಥಿತಿ ಸುಧಾರಿಸುತ್ತದೆ. ನೀವು ವಿಶೇಷವಾಗಿ ಕನಸುಗಳು ಮತ್ತು ಮನರಂಜನೆಯ ಮೂಲಕ ಹಣವನ್ನು ಗಳಿಸುವಿರಿ.
ನಿಮ್ಮ ಮಾತು ತುಂಬಾ ಸಿಹಿ ಮತ್ತು ಪ್ರೀತಿಯಿಂದ ಕೂಡಿರುತ್ತದೆ. ಕುಟುಂಬದಲ್ಲಿ ಸಂತೋಷ ಹೆಚ್ಚಾಗುತ್ತದೆ. ಮತ್ತು ಬುಧನು ಮೂರನೇ ಮನೆಯಲ್ಲಿ ಉತ್ತುಂಗ ಸ್ಥಾನದಲ್ಲಿರುವುದರಿಂದ ನಿಮ್ಮ ಧೈರ್ಯ ಮತ್ತು ಸಂವಹನ ಕೌಶಲ್ಯಗಳು ಅತ್ಯುತ್ತಮವಾಗಿರುತ್ತವೆ. ನೀವು ನಿಮ್ಮ ಆಲೋಚನೆಗಳನ್ನು ಬಹಳ ಸ್ಪಷ್ಟವಾಗಿ ಮತ್ತು ಧೈರ್ಯದಿಂದ ವ್ಯಕ್ತಪಡಿಸುತ್ತೀರಿ. ಮಾಧ್ಯಮ, ಮಾರ್ಕೆಟಿಂಗ್ ಮತ್ತು ಜಾಹೀರಾತು ಕ್ಷೇತ್ರದಲ್ಲಿರುವವರಿಗೆ ಇದು ಅತ್ಯುತ್ತಮವಾಗಿದೆ. ಇದು ಯಶಸ್ಸನ್ನು ನೀಡುತ್ತದೆ. ಹಣ ಗಳಿಕೆ, ಧೈರ್ಯ ಮತ್ತು ಬೆಳವಣಿಗೆ. ಸಿಂಹ ರಾಶಿಯವರೇ, ಇದು ನಿಮಗೆ ತುಂಬಾ ಒಳ್ಳೆಯದು. ಶುಕ್ರನು ನಿಮ್ಮ ಸ್ವಂತ ರಾಶಿಗೆ ಅಂದರೆ ನಿಮ್ಮ ಲಗ್ನಕ್ಕೆ ಬರುತ್ತಿದ್ದಾನೆ. ಬುಧನು ನಿಮ್ಮ ಎರಡನೇ ಮನೆಗೆ ಅಂದರೆ ನಿಮ್ಮ ಸಂಪತ್ತಿನ ಮನೆಗೆ ಹೋಗುತ್ತಿದ್ದಾನೆ. ಶುಕ್ರನು ನಿಮ್ಮ ಲಗ್ನಕ್ಕೆ ಬರುತ್ತಿದ್ದಂತೆ ನಿಮ್ಮ ಮೋಡಿ ಮತ್ತು ತೇಜಸ್ಸು ದ್ವಿಗುಣಗೊಳ್ಳುತ್ತದೆ. ಎಲ್ಲರ ಗಮನವು ನಿಮ್ಮ ಮೇಲೆ ಇರುತ್ತದೆ. ನೀವು ಎಲ್ಲಾ ಅಯಸ್ಕಾಂತಗಳನ್ನು ಆಕರ್ಷಿಸುವಿರಿ. ನಿಮ್ಮ ಆತ್ಮವಿಶ್ವಾಸ ಸುಧಾರಿಸುತ್ತದೆ. ನಿಮ್ಮ ಆರೋಗ್ಯ ಮತ್ತು ಸೌಂದರ್ಯ ಸುಧಾರಿಸುತ್ತದೆ. ಮತ್ತು ಬುಧನು ನಿಮ್ಮ ಸಂಪತ್ತಿನ ಮನೆಯಲ್ಲಿ ಉನ್ನತ ಸ್ಥಾನದಲ್ಲಿರುವುದರಿಂದ ನಿಮ್ಮ ಬುದ್ಧಿವಂತಿಕೆ ಮತ್ತು ನಿಮ್ಮ ಮಾತಿನಿಂದ ನೀವು ಬಹಳಷ್ಟು ಹಣವನ್ನು ಗಳಿಸುವಿರಿ. ಹಣಕಾಸು ಯೋಜನೆಗಳು, ಹೂಡಿಕೆಗಳ ಮೂಲಕ ನಿಮ್ಮ ಸಂಪತ್ತನ್ನು ಹೆಚ್ಚಿಸಿಕೊಳ್ಳುವಿರಿ. ಕುಟುಂಬದಲ್ಲಿ ನಿಮ್ಮ ಮಾತಿನ ಮೌಲ್ಯ ಹೆಚ್ಚಾಗುತ್ತದೆ. ಇದು ನಿಮಗೆ ವೈಯಕ್ತಿಕವಾಗಿ ಮತ್ತು ಆರ್ಥಿಕವಾಗಿ ಸುವರ್ಣ ಅವಧಿಯಾಗಿದೆ. ಕನ್ಯಾರಾಶಿ, ನಿಮ್ಮ ರಾಶಿಧಿಪತಿ ಬುಧ ನಿಮ್ಮ ಸ್ವಂತ ರಾಶಿ ಮತ್ತು ನಿಮ್ಮ ಲಗ್ನಕ್ಕೆ ಪ್ರವೇಶಿಸುತ್ತಿದ್ದಾನೆ. ಶುಕ್ರನು ನಿಮ್ಮ 12ನೇ ಮನೆಯನ್ನು, ಖರ್ಚುಗಳ ಮನೆಯನ್ನು ಪ್ರವೇಶಿಸುತ್ತಿದ್ದಾನೆ. ನಿಮ್ಮ ಲಗ್ನದಲ್ಲಿ ನಿಮ್ಮ ಅಧಿಪತಿ ಉತ್ತುಂಗದಲ್ಲಿದ್ದಾನೆ. ಅದು ನಿಮಗೆ ಭದ್ರಮಹಾಪುರುಷ ಯೋಗವನ್ನು ಸೃಷ್ಟಿಸುತ್ತದೆ. ನಿಮ್ಮ ಆರೋಗ್ಯ, ಬುದ್ಧಿವಂತಿಕೆ ಮತ್ತು ವ್ಯಕ್ತಿತ್ವ ಎಲ್ಲವೂ ಉತ್ತುಂಗಕ್ಕೇರುತ್ತವೆ. ನೀವು ತೆಗೆದುಕೊಳ್ಳುವ ಪ್ರತಿಯೊಂದು ನಿರ್ಧಾರವೂ ಖಂಡಿತವಾಗಿಯೂ ಬುದ್ಧಿವಂತವಾಗಿರುತ್ತದೆ. ಆದಾಗ್ಯೂ, ನಿಮ್ಮ ಖರ್ಚಿನಲ್ಲಿ ಶುಕ್ರನಿದ್ದಾನೆ. ಆದ್ದರಿಂದ ನೀವು ಸೌಂದರ್ಯ, ಐಷಾರಾಮಿ ಮತ್ತು ಬ್ರಾಂಡೆಡ್ ವಸ್ತುಗಳಿಗೆ ಬಹಳಷ್ಟು ಖರ್ಚು ಮಾಡುತ್ತೀರಿ. ರಹಸ್ಯ ಪ್ರೇಮ ವ್ಯವಹಾರಗಳು ಅಥವಾ ಅನಗತ್ಯ ಸಂಬಂಧಗಳಿಂದ ತೊಂದರೆ ಉಂಟಾಗುವ ಸಾಧ್ಯತೆಯಿದೆ. ವಿದೇಶ ಪ್ರವಾಸಗಳ ಸಾಧ್ಯತೆ ಇದೆ. ಬುದ್ಧಿವಂತಿಕೆ ಹೆಚ್ಚಾಗುತ್ತದೆ, ಆದರೆ ವೆಚ್ಚಗಳು ಸಹ ಹೆಚ್ಚಾಗುತ್ತವೆ. ಆದ್ದರಿಂದ ಹಣಕಾಸಿನ ವಿಷಯಗಳಲ್ಲಿ ಎಚ್ಚರಿಕೆ ಅಗತ್ಯ. ತುಲಾ, ಈ ರಾಶಿಚಕ್ರ ಚಿಹ್ನೆಯ ಅಧಿಪತಿ ಶುಕ್ರನು ನಿಮ್ಮ 11ನೇ ಮನೆಗೆ ಅಂದರೆ ಲಾಭದ ಮನೆಗೆ ಪ್ರವೇಶಿಸುತ್ತಿದ್ದಾನೆ. ಬುಧನು ನಿಮ್ಮ 12ನೇ ಮನೆಗೆ ಪ್ರವೇಶಿಸುತ್ತಿದ್ದಾನೆ. ನಿಮ್ಮ ಅಧಿಪತಿ ಲಾಭದ ಮನೆಗೆ ಪ್ರವೇಶಿಸುತ್ತಿದ್ದಾನೆ. ಇದು ಅದ್ಭುತ ಯೋಗ. ಇದರಿಂದಾಗಿ ನಿಮ್ಮ ಎಲ್ಲಾ ಆಸೆಗಳು ಈಡೇರುತ್ತವೆ. ಎಲ್ಲಾ ರೀತಿಯಲ್ಲೂ ಲಾಭ ಹೆಚ್ಚಾಗುತ್ತದೆ, ಆದಾಯ ಹೆಚ್ಚಾಗುತ್ತದೆ. ಸ್ನೇಹಿತರು ದೊಡ್ಡ ಸಹೋದರರ ಮೂಲಕ ನಿಮಗೆ ಸಹಾಯ ಮಾಡುತ್ತಾರೆ. ಆದರೆ ಬುಧ 12ನೇ ಮನೆಯಲ್ಲಿರುವುದರಿಂದ ನೀವು ತುಂಬಾ ಆಳವಾಗಿ ಯೋಚಿಸುವಿರಿ. ನೀವು ನಿಮ್ಮ ಖರ್ಚುಗಳನ್ನು ಬಹಳ ಬುದ್ಧಿವಂತಿಕೆಯಿಂದ ಯೋಜಿಸುತ್ತೀರಿ. ಆದರೆ ಕೆಲವೊಮ್ಮೆ ಅತಿಯಾದ ವಿಶ್ಲೇಷಣೆಯು ನಿದ್ರಾಹೀನತೆ ಮತ್ತು ಆತಂಕದಂತಹ ಸಮಸ್ಯೆಗಳನ್ನು ಉಂಟುಮಾಡಬಹುದು. ಇದು ವಿದೇಶ ಪ್ರವಾಸಗಳು ಅಥವಾ ಉದ್ಯಮಿಗಳಿಗೆ ಒಳ್ಳೆಯ ಸಮಯ. ಲಾಭ ಹೆಚ್ಚಾಗುತ್ತದೆ, ಆದರೆ ಮಾನಸಿಕ ಶಾಂತಿಗಾಗಿ ಧ್ಯಾನ ಮಾಡುವುದು ಒಳ್ಳೆಯದು.
ವೃಶ್ಚಿಕ ರಾಶಿಯಲ್ಲಿ ಶುಕ್ರ ಬುಧ 10ನೇ ಮನೆಯಲ್ಲಿರುತ್ತಾನೆ, ಅಂದರೆ ನಿಮ್ಮ ಉದ್ಯೋಗಕ್ಕಾಗಿ ನೀವು 11ನೇ ಮನೆಗೆ ಅಂದರೆ ಲಾಭದ ಮನೆಗೆ ಪ್ರವೇಶಿಸುತ್ತಿದ್ದೀರಿ. ಇದು ಅದ್ಭುತ ಸಂಯೋಜನೆ. ಶುಕ್ರ 10ನೇ ಮನೆಯಲ್ಲಿರುವುದರಿಂದ ನಿಮ್ಮ ವೃತ್ತಿಪರ ಜೀವನವು ತುಂಬಾ ಸಂತೋಷಕರ ಮತ್ತು ಸೃಜನಶೀಲವಾಗಿರುತ್ತದೆ. ವಿಶೇಷವಾಗಿ ಮಾಧ್ಯಮ ಕ್ಷೇತ್ರದಲ್ಲಿ ಗ್ಲಾಮರ್ ಮತ್ತು ಫ್ಯಾಷನ್ ಕನಸು ಕಾಣುವವರು ಅಪಾರ ಖ್ಯಾತಿ ಮತ್ತು ಯಶಸ್ಸನ್ನು ಪಡೆಯುತ್ತಾರೆ. ಮತ್ತು ಬುಧ ಲಾಭದ ಮನೆಯಲ್ಲಿ ಉನ್ನತ ಸ್ಥಾನದಲ್ಲಿರುವುದರಿಂದ ನಿಮ್ಮ ಬುದ್ಧಿವಂತಿಕೆ ಮತ್ತು ನಿಮ್ಮ ವ್ಯವಹಾರ ತಂತ್ರಗಳಿಂದ ನೀವು ಭಾರಿ ಲಾಭವನ್ನು ಗಳಿಸುವಿರಿ. ನಿಮ್ಮ ಎಲ್ಲಾ ಆಸೆಗಳು ಈಡೇರುತ್ತವೆ. ಸ್ನೇಹಿತರ ಮೂಲಕ ನೀವು ಸಾಮಾಜಿಕ ಮಾಧ್ಯಮದ ಮೂಲಕ ಹಣ ಗಳಿಸುವಿರಿ. ಇದು ನಿಮಗೆ ಸೂಪರ್ ಹಿಟ್ ಸಂಯೋಜನೆಯಾಗಿದೆ. ವೃತ್ತಿ ಮತ್ತು ಜೀವನದಲ್ಲಿ ಖ್ಯಾತಿ. ಧನು ರಾಶಿ, ಶುಕ್ರನು 9ನೇ ಮನೆಯಲ್ಲಿದ್ದು ಇದು ಅದೃಷ್ಟದ ಸ್ಥಾನ ಮತ್ತು ಬುಧನು 10ನೇ ಮನೆಯಲ್ಲಿದ್ದು ಇದು ಉದ್ಯೋಗ ಸ್ಥಾನ. ಶುಕ್ರನು ಅದೃಷ್ಟದ ಸ್ಥಾನದಲ್ಲಿರುವುದು ನಿಮ್ಮ ಅದೃಷ್ಟವನ್ನು ದ್ವಿಗುಣಗೊಳಿಸುತ್ತದೆ. ನಿಮ್ಮ ತಂದೆಯಿಂದ ನಿಮಗೆ ಬೆಂಬಲ ಸಿಗುತ್ತದೆ, ಅವರ ಆರೋಗ್ಯ ಸುಧಾರಿಸುತ್ತದೆ, ಅವರು ದೂರದ ಪ್ರಯಾಣ ಮಾಡುತ್ತಾರೆ ಮತ್ತು ತೀರ್ಥಯಾತ್ರೆಗಳಿಗೆ ಹೋಗುತ್ತಾರೆ. ನೀವು ಉನ್ನತ ಶಿಕ್ಷಣದಲ್ಲಿ ಯಶಸ್ವಿಯಾಗುತ್ತೀರಿ ಮತ್ತು ಬುಧನು ನಿಮ್ಮ 10ನೇ ಮನೆಯಲ್ಲಿ ಉನ್ನತ ಸ್ಥಾನದಲ್ಲಿರುವುದರಿಂದ ನಿಮಗೆ ಭದ್ರ ಮಹಾಪುರುಷ ಯೋಗ ಉಂಟಾಗುತ್ತದೆ. ನೀವು ನಿಮ್ಮ ವೃತ್ತಿಜೀವನದಲ್ಲಿ ಉನ್ನತ ಶಿಖರಗಳನ್ನು ತಲುಪುತ್ತೀರಿ. ನಿಮ್ಮ ಬುದ್ಧಿವಂತಿಕೆ, ನಿಮ್ಮ ವಿಶ್ಲೇಷಣಾತ್ಮಕ ಶಕ್ತಿ, ನಿಮ್ಮ ಉದ್ಯೋಗದಲ್ಲಿ ನಿಮ್ಮ ಸಂವಹನ ಕೌಶಲ್ಯ, ನೀವು ನಿಮ್ಮ ವ್ಯವಹಾರದಲ್ಲಿ ಉನ್ನತ ಸ್ಥಾನದಲ್ಲಿರುತ್ತೀರಿ. ಅದೃಷ್ಟ ಮತ್ತು ವೃತ್ತಿ ಎರಡೂ ನಿಮ್ಮನ್ನು ಬೆಂಬಲಿಸುತ್ತಿವೆ. ಇದು ನಿಮ್ಮ ಜೀವನವನ್ನು ಬದಲಾಯಿಸುವ ಸಮಯ. ಮಕರ, ಶುಕ್ರ 8ನೇ ಮನೆಗೆ ಪ್ರವೇಶಿಸುತ್ತಿದ್ದಾರೆ ಮತ್ತು ಬುಧ 9ನೇ ಮನೆಗೆ ಪ್ರವೇಶಿಸುತ್ತಿದ್ದಾರೆ. ಶುಕ್ರ 8ನೇ ಮನೆಯಲ್ಲಿರುವುದು ಸ್ವಲ್ಪ ತೊಂದರೆದಾಯಕವಾಗಿದೆ. ಇದು ನಿಮ್ಮ ಪ್ರೇಮ ಸಂಬಂಧಗಳು ಮತ್ತು ವೈವಾಹಿಕ ಜೀವನದಲ್ಲಿ ಹಠಾತ್ ಸಮಸ್ಯೆಗಳು ಮತ್ತು ತಪ್ಪು ಗ್ರಹಿಕೆಯನ್ನು ತರಬಹುದು. ರಹಸ್ಯ ಸಂಬಂಧಗಳಿಂದ ದೂರವಿರುವುದು ಉತ್ತಮ. ಆದಾಗ್ಯೂ ವಿಮೆಯ ಆನುವಂಶಿಕತೆಯಂತಹ ವಿಷಯಗಳ ಮೂಲಕ ಹಠಾತ್ ಆರ್ಥಿಕ ಲಾಭದ ಸಾಧ್ಯತೆಯಿದೆ. ಮತ್ತೊಂದೆಡೆ ಬುಧವು ನಿಮ್ಮ ಅದೃಷ್ಟ ಸ್ಥಾನದಲ್ಲಿ ಉನ್ನತ ಸ್ಥಾನದಲ್ಲಿರುವುದರಿಂದ ನಿಮ್ಮ ಅದೃಷ್ಟವನ್ನು ಹೆಚ್ಚಿಸುತ್ತದೆ. ಅದೃಷ್ಟವು ನಿಮ್ಮ ಬುದ್ಧಿವಂತಿಕೆಯ ಮೇಲೆ ಅವಲಂಬಿತವಾಗಿರುತ್ತದೆ. ನೀವು ಹೆಚ್ಚು ಬುದ್ಧಿವಂತರಾಗಿದ್ದಷ್ಟು ನಿಮಗೆ ಹೆಚ್ಚಿನ ಅದೃಷ್ಟ ಸಿಗುತ್ತದೆ. ಉನ್ನತ ಶಿಕ್ಷಣ ಮತ್ತು ಸಂಶೋಧನೆಯ ಮೂಲಕ ನೀವು ನಿಮ್ಮ ಸ್ವಂತ ಅದೃಷ್ಟವನ್ನು ಬರೆಯುತ್ತೀರಿ. ಆದ್ದರಿಂದ ಸಂಬಂಧಗಳಲ್ಲಿ ಜಾಗರೂಕರಾಗಿರಿ ಮತ್ತು ನಿಮ್ಮ ಬುದ್ಧಿವಂತಿಕೆಯಿಂದ ಅದೃಷ್ಟವನ್ನು ತಂದುಕೊಳ್ಳಿ. ಕುಂಭ ರಾಶಿಯವರೇ, ಶುಕ್ರನು ನಿಮ್ಮ 7ನೇ ಮನೆಗೆ ಪ್ರವೇಶಿಸುತ್ತಿದ್ದಾನೆ. ಅದು ಮದುವೆಯ ಸ್ಥಳವಾಗಿದೆ. ಆದರೆ ಬುಧನು ನಿಮ್ಮ 8ನೇ ಮನೆಗೆ ಪ್ರವೇಶಿಸುತ್ತಿದ್ದಾನೆ. ಶುಕ್ರನು 7ನೇ ಮನೆಗೆ ಪ್ರವೇಶಿಸುವುದರಿಂದ ನಿಮ್ಮ ವೈವಾಹಿಕ ಜೀವನ ಮತ್ತು ಪ್ರೇಮ ಸಂಬಂಧಗಳು ತುಂಬಾ ಪ್ರಣಯ ಮತ್ತು ಫ್ಯಾಷನ್ ಆಗುತ್ತವೆ. ಅವರಿಗೆ ಮದುವೆ ಅಥವಾ ವಿವಾಹದ ಬಲವಾದ ಅವಕಾಶವಿದೆ. ವ್ಯವಹಾರ ಸಂಬಂಧಗಳು ಪ್ರಯೋಜನಕಾರಿಯಾಗುತ್ತವೆ. ಆದಾಗ್ಯೂ ಬುಧನು 8ನೇ ಮನೆಯಲ್ಲಿ ಉತ್ತುಂಗದಲ್ಲಿರುವುದರಿಂದ ನಿಮ್ಮ ಮನಸ್ಸು ರಹಸ್ಯಗಳು ಮತ್ತು ಆಳವಾದ ವಿಷಯಗಳಿಗೆ ಹೋಗುತ್ತದೆ. ನೀವು ಜ್ಯೋತಿಷ್ಯ ಸಂಶೋಧನೆ, ತೆರಿಗೆ ವಿಮೆಯಂತಹ ಕ್ಷೇತ್ರಗಳಲ್ಲಿ ಶ್ರೇಷ್ಠರಾಗುವಿರಿ. ಅತ್ತೆಯಮಾವರಿಂದ ಆಸ್ತಿ ಲಾಭದ ಸಾಧ್ಯತೆಯಿದೆ. ನಿಮ್ಮ ಆಳವಾದ ವಿಶ್ಲೇಷಣೆಯಿಂದಾಗಿ ನೀವು ಕೆಲವು ಅನಗತ್ಯ ಭಯ ಮತ್ತು ಚಿಂತೆಗಳನ್ನು ಸಹ ಅನುಭವಿಸಬಹುದು. ಮದುವೆ ಒಳ್ಳೆಯದು. ರಹಸ್ಯ ಜ್ಞಾನ.
ಇದು ನಿಮಗೆ ಆಸಕ್ತಿದಾಯಕ ಸಮಯ. ಮೀನ. ಶುಕ್ರನು ನಿಮ್ಮ ರಾಶಿಯ ಆರನೇ ಮನೆಗೆ ಪ್ರವೇಶಿಸುತ್ತಿದ್ದಾನೆ ಮತ್ತು ಬುಧನು ಏಳನೇ ಮನೆಗೆ ಪ್ರವೇಶಿಸುತ್ತಿದ್ದಾನೆ. ಶುಕ್ರನು ಆರನೇ ಮನೆಯಲ್ಲಿರುವುದರಿಂದ ನಿಮ್ಮ ಕೆಲಸದ ಸ್ಥಳದಲ್ಲಿ ಜನರೊಂದಿಗೆ, ವಿಶೇಷವಾಗಿ ವಿರುದ್ಧ ಲಿಂಗದವರೊಂದಿಗೆ ನೀವು ಸಂವಹನ ನಡೆಸಲು ಸಾಧ್ಯವಾಗುತ್ತದೆ. ಅನಗತ್ಯ ವಿವಾದಗಳು ಮತ್ತು ನಿಂದೆಗಳ ಸಾಧ್ಯತೆ ಇರುವುದರಿಂದ ನೀವು ಸಹೋದ್ಯೋಗಿಗಳೊಂದಿಗೆ ಸ್ವಲ್ಪ ಜಾಗರೂಕರಾಗಿರಬೇಕು. ಅಭಿವೃದ್ಧಿಗಾಗಿ ಸಾಲ ಮಾಡಬೇಡಿ. ಆರೋಗ್ಯ ಮತ್ತು ಆಹಾರ ಪದ್ಧತಿಗೆ ಗಮನ ಬೇಕು. ಮತ್ತೊಂದೆಡೆ ಬುಧವು ನಿಮ್ಮ ಏಳನೇ ಮನೆಯಲ್ಲಿ, ಅಂದರೆ ನಿಮ್ಮ ಸಂಗಾತಿಯ ಸ್ಥಾನದಲ್ಲಿರುವುದರಿಂದ ನಿಮಗೆ ತುಂಬಾ ಬುದ್ಧಿವಂತ ಮತ್ತು ಪ್ರಾಯೋಗಿಕ ಜೀವನ ಸಂಗಾತಿ ಅಥವಾ ವ್ಯವಹಾರ ಸಂಗಾತಿ ಸಿಗುತ್ತದೆ. ನಿಮ್ಮ ಸಂಗಾತಿಯ ಸಲಹೆಯೊಂದಿಗೆ ನೀವು ಜೀವನದಲ್ಲಿ ಮುಂದುವರಿಯುತ್ತೀರಿ. ವ್ಯವಹಾರದಲ್ಲಿ ಸಂವಹನವು ವೈವಾಹಿಕ ಜೀವನದಲ್ಲಿ ತುಂಬಾ ಸ್ಪಷ್ಟ ಮತ್ತು ಬಲವಾಗಿರುತ್ತದೆ. ಆದ್ದರಿಂದ ನೀವು ಕೆಲಸದಲ್ಲಿ ಜಾಗರೂಕರಾಗಿರಬೇಕು ಮತ್ತು ನಿಮ್ಮ ಸಂಗಾತಿಯ ಬುದ್ಧಿವಂತಿಕೆಯನ್ನು ಬಳಸುವುದು ಒಳ್ಳೆಯದು. ಈ ಬುಧವಾರ ಈ ಯೋಗವು ಸಾಮಾನ್ಯವಾಗಿ ಒಂದು ತಿಂಗಳ ಕಾಲ ಇರುತ್ತದೆ. ಆದಾಗ್ಯೂ ಕೆಲವೊಮ್ಮೆ ಇದು 20ರಿಂದ 45 ದಿನಗಳವರೆಗೆ ಇರುತ್ತದೆ, ಏಕೆಂದರೆ ಗ್ರಹಗಳ ಚಲನೆ ಮತ್ತು ಅವುಗಳ ವೇಗ ಬದಲಾಗುತ್ತದೆ. ಶುಕ್ರ ಬುಧ ಯೋಗವನ್ನು ಸಾಮಾನ್ಯವಾಗಿ ಬಹಳ ಶುಭವೆಂದು ಪರಿಗಣಿಸಲಾಗುತ್ತದೆ. ಇದನ್ನು ಕೆಲವೊಮ್ಮೆ ಲಕ್ಷ್ಮೀನಾರಾಯಣ ಯೋಗ ಎಂದು ಕರೆಯುತ್ತಾರೆ. ಆದಾಗ್ಯೂ ಈ ಯೋಗದಿಂದಾಗಿ ಕೆಲವು ನಕಾರಾತ್ಮಕ ಫಲಿತಾಂಶಗಳು ಉಂಟಾಗಬಹುದು. ಆ ಪರಿಣಾಮಗಳನ್ನು ಕಡಿಮೆ ಮಾಡಲು ಮತ್ತು ಶುಭ ಫಲಿತಾಂಶಗಳನ್ನು ಹೆಚ್ಚಿಸಲು ಕೆಲವು ಪರಿಹಾರಗಳನ್ನು ಮಾಡಿ. ಲಕ್ಷ್ಮೀ ದೇವತೆ ಮತ್ತು ಶ್ರೀ ಮಹಾವಿಷ್ಣು ಶುಕ್ರ ಬುಧ ಯೋಗವನ್ನು ಲಕ್ಷ್ಮೀನಾರಾಯಣ ಯೋಗ ಎಂದು ಪರಿಗಣಿಸಲಾಗುತ್ತದೆ ಮತ್ತು ವಿಷ್ಣುವನ್ನು ಪೂಜಿಸುವುದರಿಂದ ಈ ಯೋಗದ ಶುಭ ಫಲಿತಾಂಶಗಳು ಹೆಚ್ಚಾಗುತ್ತವೆ. ಪ್ರತಿ ಶುಕ್ರವಾರ ಮತ್ತು ಬುಧವಾರ ಲಕ್ಷ್ಮೀ ನಾರಾಯಣನನ್ನು ಪೂಜಿಸುವುದು ಒಳ್ಳೆಯದು. ಶುಕ್ರನು ಸಂಪತ್ತು, ಸೌಂದರ್ಯ ಮತ್ತು ಸಂತೋಷಕ್ಕೆ ಕಾರಣ. ಶುಕ್ರನನ್ನು ಮೆಚ್ಚಿಸಲು ಓಂ ಶಂ ಶುಕ್ರಾಯ ನಮಃ ಎಂಬ ಮಂತ್ರವನ್ನು ದಿನಕ್ಕೆ 108 ಬಾರಿ ಜಪಿಸಿ. ಲಕ್ಷ್ಮಿ ಅಥವಾ ಅಮ್ಮನನ್ನು ಬಿಳಿ ಹೂವುಗಳಿಂದ ಪೂಜಿಸಿ. ಹಸುಗಳಿಗೆ ಹೆಸರುಕಾಳು ಅಥವಾ ಬೆಲ್ಲವನ್ನು ಆಹಾರವಾಗಿ ನೀಡಿ. ಶುಕ್ರವಾರ ಬಿಳಿ ಬಟ್ಟೆಗಳನ್ನು ಧರಿಸಿ. ಬುಧನು ಬುದ್ಧಿವಂತಿಕೆ, ವ್ಯವಹಾರ, ಸಂವಹನ ಮತ್ತು ಶಿಕ್ಷಣಕ್ಕೆ ಕಾರಣ. ಬುಧನನ್ನು ದಯವಿಟ್ಟು ಮೆಚ್ಚಿಸಿ. ಇದನ್ನು ಮಾಡಲು ಹಸಿರು ಬಟ್ಟೆಗಳನ್ನು ಧರಿಸಿ. ಗಣೇಶನನ್ನು ಪೂಜಿಸುವುದರಿಂದ ಬುಧ ಗ್ರಹದ ದೋಷಗಳು ಕಡಿಮೆಯಾಗುತ್ತವೆ. ಬುಧವಾರ ಹಸು ಅಥವಾ ಪಕ್ಷಿಗಳಿಗೆ ಆಹಾರ ನೀಡಿ. ಶುಕ್ರನಿಗೆ ಅಕ್ಕಿ, ಹಾಲು, ಸಕ್ಕರೆ, ಹಸಿರು ತರಕಾರಿಗಳು ಮತ್ತು ಬುಧನಿಗೆ ಹಸಿರು ಹಣ್ಣುಗಳು ಮತ್ತು ಬಟಾಣಿಗಳನ್ನು ದಾನ ಮಾಡುವುದು ಒಳ್ಳೆಯದು. ಈ ಪರಿಹಾರಗಳನ್ನು ಅನುಸರಿಸುವುದರಿಂದ ಶುಕ್ರ ಮತ್ತು ಬುಧ ಯೋಗದ ಋಣಾತ್ಮಕ ಪರಿಣಾಮಗಳು ಕಡಿಮೆಯಾಗುತ್ತವೆ ಮತ್ತು ಶುಭ ಫಲಿತಾಂಶಗಳು ಹೆಚ್ಚಾಗುತ್ತವೆ. ಆದಾಗ್ಯೂ ನಿಮ್ಮ ವೈಯಕ್ತಿಕ ಜಾತಕ ಮತ್ತು ಸಂದರ್ಭಗಳ ಆಧಾರದ ಮೇಲೆ ಜ್ಯೋತಿಷಿಯನ್ನು ಸಂಪರ್ಕಿಸುವುದು ಉತ್ತಮ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರ ಜೊತೆ ಶೇರ್ ಮಾಡಿ. ಹಾಗೆಯೇ ನಮ್ಮ ಹೊಸ ವಿಡಿಯೋಗಳನ್ನು ನೀವು ತಕ್ಷಣ ಪಡೆಯಬೇಕೆಂದಿದ್ದರೆ ಚಂದಾದಾರರಾಗಿ ನಮ್ಮ ಚಾನೆಲ್ ಪಕ್ಕದಲ್ಲಿರುವ ಬೆಲ್ ಐಕಾನ್ ಒತ್ತಿರಿ. ಧನ್ಯವಾದಗಳು.